Hi ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಹುಳಿಗೊಜ್ಜು ಇಲ್ಲ ಹುಣಸೆಹಣ್ಣಿನ ಗೊಜ್ಜು ಅಂತ ಹೇಳ್ಬೋದು. ಅದನ್ನು ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನ ತಿಳಿಸ್ತೀನಿ. ಇದನ್ನ ಒಂದು ತಿಂಗಳಾನ್ಗಟ್ಲೆ ಇಟ್ಕೊಂಡ್ರು ಹಾಳಾಗೋದಿಲ್ಲ. ಇದು ನಾನು ಕಲ್ತಿರೋ ಅಂತ ಫಸ್ಟ್ ಅಡುಗೆ, ಅದು ನಮ್ಮ ಅಜ್ಜಿಯಿಂದ. ಸೊ ನಿಮ್ಮ ಹತ್ರನೂ ಶೇರ್ ಮಾಡ್ಕೋಬೇಕು ಈ ರೆಸಿಪಿನ ಅಂತ ಅನಿಸ್ತು. ಸೊ ಹಾಗಾಗಿ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ಲು, ತುಂಬ ಈಸಿ. ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು, ಅಂದರೆ ಅಮ್ಮ ಅವರ ಅಮ್ಮ ಹೇಳ್ಕೊಟ್ಟಿದ್ದು. ನಾನು ಫಸ್ಟ್ ಕಲ್ತಿರೋ ಅಡುಗೆನೇ ಇದು. ಅದನ್ನು ಹೇಳ್ಕೊಡ್ತಾ ಇದ್ದೀನಿ ಯಾವ ರೀತಿಯಾಗಿ ಮಾಡೋದು, ಏನೇನು ಬೇಕು ಅನ್ನೋದನ್ನ. ಇಲ್ಲಿ ನಾನು ಒಂದು ಹಿಡಿಯಷ್ಟು, ಅಂದರೆ ಒಂದು ಕೈಯಷ್ಟು ಹುಣಸೆಹಣ್ಣನ್ನ ತಗೊಂಡು ಒಂದು ಮುಷ್ಟಿಯಷ್ಟು ತಗೊಂಡು ನೆನೆ ಹಾಕಿದ್ದೀನಿ. ನೀವು ಬಿಸಿನೀರಲ್ಲಿ ಬೇಕಾದ್ರೂ ನೆನೆ ಹಾಕ್ಬೋದು. ನಾನು ಮುಂಚೆನೇ ನೆನೆ ಹಾಕ್ತಾ ಇದ್ದೀನಿ. ತಣ್ಣೀರಲ್ಲಿ ಹಾಕೊಂಡ್ರು ಒಂದು 10 ನಿಮಿಷ ನೆನೆಸಿದ್ರೆ ಸಾಕು, ಬೇಗ ನೆಂದೋಗ್ಬಿಡುತ್ತೆ. ಇಲ್ಲ ಬಿಸಿನೀರು ಹಾಕೊಂಡ್ರು ಇನ್ನೂ ಬೇಗ ಆಗೋಗುತ್ತೆ. ಇದಕ್ಕೆ ಏನೇನು ಬೇಕು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಹಂಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಆದರೂ ತೊಗೋಬೋದು, ಇಲ್ಲ ಗುಂಟೂರು ಮೆಣಸಿನ್ಕಾಯಿ ಆದರೂ ತೊಗೋಬೋದು. ನಾನಿಲ್ಲಿ ಖಾರ ಬರುತ್ತಲ್ಲ ಆ ಥರ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಚೆನ್ನಾಗಿರುತ್ತೆ. ಈಗ ಯಾವ ರೀತಿ ನಾವು ಪುಳಿಯೋಗರೆ ಎಲ್ಲ ಮಾಡ್ತೀವಲ್ಲ, ಸ್ವಲ್ಪ ಅದೇ ಥರನೇ. ಈಗ ಇದಕ್ಕೆ ಕಡಲೆ ಬೀಜ ಮತ್ತು ಕಡಲೆ ಬೇಳೆ ಹಾಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಒಂದು 5-6. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ತಗೊಳ್ಳಿ. ಹಾಗೆ ಕರ್ಬೇವಿನ ಸೊಪ್ಪು ಸ್ವಲ್ಪ ತಗೊಂಡಿದ್ದೀನಿ. ಇದಕ್ಕೆ ನಾನು ಕೊಕೊನಟ್ ಆಯಿಲ್ನ ಹಾಕ್ತಾ ಇದ್ದೀನಿ. ಆಮೇಲೆ ಹುಣಸೆ ಹಣ್ಣನ್ನು ನೆನೆ ಹಾಕಿರೋದು. ಇಲ್ಲಿ 2 ಪೀಸಷ್ಟು ಬೆಲ್ಲ ತಗೊಂಡಿದ್ದೀನಿ. ಬೆಲ್ಲ ಹಾಕಬೇಕು, ಚೆನ್ನಾಗಾಗುತ್ತೆ ಅಂತ ಅಷ್ಟೇ. ಆಮೇಲೆ ಸ್ವಲ್ಪ ಹುಣಸೆಹಣ್ಣು ನೆನೆ ಹಾಕಿರೋದನ್ನ ಇಟ್ಟಿದ್ದೀನಿ. ಆಮೇಲೆ ಸ್ವಲ್ಪ 1-1.5 ಸ್ಪೂನಷ್ಟು ಖಾರದ ಪುಡಿ ಬೇಕಾಗುತ್ತೆ, ಸ್ವಲ್ಪ ಅರಿಶಿನ ಬೇಕಾಗುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕೊಳ್ಳಿ. ನೀವು ಎಣ್ಣೆ ಯಾವ್ದು ಬೇಕಾದ್ರೂ ಬಳಸ್ಬೋದು. ನಾನಿಲ್ಲಿ ಕೊಕೊನಟ್ ಆಯಿಲೇ ಹಾಕೋದ್ರಿಂದ ಕೊಕೊನಟ್ ಆಯಿಲ್ನೇ ತಗೊಳ್ತಾ ಇದ್ದೀನಿ. ಇಷ್ಟೇ, ಬೇರೆ ಇನ್ನೇನು ಬೇಕಾಗಲ್ಲ. ಇನ್ನೇನು ನಾನು ಸಾಸಿವೆ ಒಂದು ಹೇಳೋದು ಮರ್ತಿದ್ದೆ ಇದರಲ್ಲಿ. ಸೊ ಅದನ್ನು ನಾನು ಆಮೇಲೆ ತೋರಿಸ್ತೀನಿ. ಸಾಸಿವೆನೂ ಹಾಕೊಳ್ಳಿ ಒಗ್ಗರಣೆಗೆ, ಮೇನ್ ಅದೇ ಅಲ್ವಾ, ನಾನು ಅದನ್ನೇ ಮರ್ತೋಗ್ಬಿಟ್ಟಿದ್ದೆ. ಸೊ ಹಾಗಾಗಿ ನೀವು ಅದನ್ನು ಬಳಸ್ಕೊಳ್ಳಿ. ಇಲ್ಲಿ ಹುಣಸೆ ಹಣ್ಣನ್ನ ಇವಾಗ ಸ್ವಲ್ಪ ಎಲ್ಲ ನೀಟಾಗಿ ಕಿವುಚ್ಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ಬಿಸಿನೀರಲ್ಲಾದರೆ ಬೇಗ ನೆಂದೋಗುತ್ತೆ. ಇದು ಸ್ವಲ್ಪ ತಣ್ಣೀರು ಹಾಕಿರೋದ್ರಿಂದ ಒಂದು 5 ನಿಮಿಷ ಎಕ್ಸ್ಟ್ರಾ ತಗೊಳುತ್ತೆ ಅಷ್ಟೇ. ಬಿಸಿನೀರಾದರೆ ಬೇಗ ಸಾಫ್ಟ್ ಆಗಿಬಿಡುತ್ತೆ. ಈ ಥರ ಮಾಡಿ ಇಟ್ಕೊಳ್ಳಿ ಒಂದು ಸ್ವಲ್ಪ ಹೊತ್ತು. ಈ ಒಗ್ಗರಣೆ ಹಾಕೋ ಅಷ್ಟರಲ್ಲಿ ಸರಿ ಹೋಗುತ್ತೆ. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ತಗೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ರೈಸ್ ಜೊತೆ ಕಲ್ಸ್ಕೊತೀವಲ್ಲ, ತುಂಬ ಚೆನ್ನಾಗಾಗುತ್ತೆ. ಈಗ ಸಾಸಿವೆ ಹಾಕೊಳ್ತಾ ಇದ್ದೀನಿ. ಸಾಸಿವೆ ಆವಾಗಲೇ ಹೇಳೋದು ಮರ್ತಿದೆ ಅನ್ನಲ್ಲ, ಸೊ ಹಾಗಾಗಿ ಇವಾಗ 1-1.5 ಸ್ಪೂನಷ್ಟು ಸಾಸಿವೆ ಹಾಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಕಡಲೆಬೇಳೆ ಮತ್ತು ಕಡಲೆ ಬೀಜನ ತಗೊಂಡಿದ್ದೀನಿ.
ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಡಲೆಬೇಳೆ ಕಲರು ಸ್ವಲ್ಪ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ನೀಟಾಗಿ ಫ್ರೈ ಮಾಡ್ಕೋಬೇಕು. ಕಡಲೆ ಬೀಜನೂ ಅಷ್ಟೇ. ಹಾಗೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಒಂದೆಷ್ಟು ಅಂತ ಲೆಕ್ಕ ಹಾಕಿಲ್ಲ, ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಈಗ ನೆಕ್ಸ್ಟು ಒಣಗಿದ ಮೆಣಸಿನ್ಕಾಯಿ, ಆಮೇಲೆ ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಳ್ಳುಳ್ಳಿ ಎಲ್ಲ ಒಂಥರ ಚೆನ್ನಾಗಿ ಒಗ್ಗರಣೆಯಲ್ಲಿ ಬ್ರೌನ್ ಥರ ಆಗುತ್ತಲ್ಲ, ಅಲ್ಲಿವರೆಗೂ ಮಾಡ್ಕೋಬೇಕು. ಈಗ ಹುಣಸೆಹಣ್ಣನ್ನು ಅಷ್ಟೇ ಚೆನ್ನಾಗಿ ಕಿವುಚ್ಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ಎಷ್ಟು ಸಾಫ್ಟ್ ಆಗೋಗಿರುತ್ತೆ ಬೇಗ, ನೀರೊಳಗಡೆ ನೆನೆ ಹಾಕ್ಬಿಟ್ರೆ ಬೇಗ ಸಾಫ್ಟ್ ಆಗಿಬಿಟ್ಟಿರುತ್ತೆ. ಈಗ ಇದಕ್ಕೆ ಏನು ಹುಳಿ ಹಿಂಡ್ಕೊಂಡಿರ್ತೀವಲ್ಲ ಅದನ್ನು ಹಾಕೊಳ್ತಾ ಇದ್ದೀನಿ. ನೋಡ್ಕೊಂಡು ಹಾಕೊಳ್ಳಿ, ಬಿಸಿ ಇತ್ತು ಕಡಾಯಿ ಅದಕ್ಕೆ ಆ ಥರ ಆಗ್ತಾಯಿತ್ತು. ಇದು ಇವಾಗ ನೋಡೋಕೆ ಇಷ್ಟು ತೆಳ್ಳಗೆ ಕಾಣ್ತಿದೆ, ಅದು ಕುದಿತಾ ಕುದಿತಾ ಸ್ವಲ್ಪ ಹುಣಸೆಹಣ್ಣೆಲ್ಲ ಗೊತ್ತಿರುತ್ತಲ್ಲ ನಿಮಗೆ, ಗಟ್ಟಿ ಆಗ್ತಾ ಹೋಗುತ್ತೆ. ಇದಕ್ಕೆ ಇವಾಗ ಅರಿಶಿನ ಮತ್ತು ಉಪ್ಪು ಮತ್ತು ಖಾರದ ಪುಡಿ ಇಷ್ಟನ್ನು ಹಾಕೊಳ್ತಾ ಇದ್ದೀನಿ. ಹಾಗೆ 2 ಪೀಸಷ್ಟು ಬೆಲ್ಲ. ಬೆಲ್ಲ ಒಂಚೂರು ಜಾಸ್ತಿ ಬೇಕಂದ್ರೆ ನೀವು ಹಾಕೋಬೋದು, ಇಲ್ಲಾಂದ್ರೆ ಸ್ವೀಟ್ನೆಸ್ ಹುಳಿಯಲ್ಲೇ ಇರುತ್ತೆ. ಒಂದೊಂದು ಹುಣಸೆಹಣ್ಣು ಸಖತ್ ಹುಳಿ ಇರುತ್ತೆ, ಇಲ್ಲ ತುಂಬ ಸ್ವೀಟು ಹುಳಿ ಎರಡು ಮಿಕ್ಸ್ ಆಗಿರೋ ಥರ ಇದೆ. ನಾನು ತಗೊಂಡಿರೋಂಥ ಹುಣಸೆಹಣ್ಣು ಮೀಡಿಯಮ್ ಆಗಿದೆ, ಹುಳಿನೂ ಇದೆ, ಈ ಕಡೆ ಸ್ವಲ್ಪ ಸ್ವೀಟು ಇದೆ. ಅದಕ್ಕೆ ನೋಡಿಕೊಂಡು ಬೆಲ್ಲನ ಹಾಕೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಇದು ಹೆಂಗೆ ಅಂದರೆ ಗಟ್ಟಿ ಆಗಬೇಕು ಸ್ವಲ್ಪ, ಅಷ್ಟು ಕುದಿಸ್ಕೊಬೇಕು. ಇಷ್ಟೇ, ಇದಕ್ಕೆ ಇನ್ನೇನು ಹಾಕಂಗಿಲ್ಲ. ಉಪ್ಪು ಖಾರ ಎಲ್ಲ ನೋಡಿಕೊಂಡು ಹಾಕೊಳ್ಳಿ. ಸ್ವೀಟು ಜಾಸ್ತಿ ಬೇಕಂದ್ರೆ ಬೆಲ್ಲ ಒಂಚೂರು ಹೆಚ್ಚಿಗೆ ಹಾಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಹಾಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ರುಚಿ ನೋಡ್ಕೊಬಿಟ್ಟು ಹಾಕೊಂಡ್ರೆ ಆಯಿತು. ಎಷ್ಟು ಸಖತ್ತಾಗುತ್ತೆ ಗೊತ್ತಾ ಇದು ಬಿಸಿ ಬಿಸಿ ಅನ್ನಕ್ಕೆ. ನಾವು ತುಪ್ಪ ಏನೂ ಹಾಕೋದೇ ಬೇಡ, ಆಯಿಲ್ ಇದ್ರಲ್ಲೇ ಬಿಟ್ಕೊಂಡ್ಬಿಟ್ಟಿರುತ್ತಲ್ಲ. ಸೊ ಹಾಗೆ ಬೆಳಗ್ಗೆ ಹೊತ್ತು ಲಂಚ್ ಬಾಕ್ಸ್ಗೆ ಬೇಗ ಏನು ಮಾಡೋದು ಅಂತ ನೋಡ್ಬೇಕಾದ್ರೆ ಈ ಥರ ಮಾಡ್ಕೊಂಬಿಟ್ರೆ ಆಗೋಗುತ್ತೆ, ಬೇಗ ಆಗೋಗುತ್ತೆ. ಸೇಮ್ ಪುಳಿಯೋಗರೆ ಗೊಜ್ಜನ್ನ ನಾವು ಯಾವ ರೀತಿ ಮಾಡ್ತೀವಿ ಅದೇ ಥರನೇ. ಇನ್ನೂ ಬೇಕಂದ್ರೆ ಇನ್ನೂ ಚೆನ್ನಾಗಿ ಕುದಿಸ್ಕೋಬೋದು ನೀವು. ನಾನಿಲ್ಲಿ ಆದಷ್ಟು ಕುದಿಸಿದ್ದೀನಿ. ಎಷ್ಟು ಗಟ್ಟಿಯಾಗಿದೆ ನೋಡಿ, ಎಷ್ಟು ತೆಳ್ಳಗಿತ್ತು ನೀರು ಹಾಕಿದಾಗ ಸ್ಟಾರ್ಟಿಂಗ್ ನೋಡಿದಾಗ. ಇವಾಗ ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ಇದು ನಮ್ಮ ಅಜ್ಜಿ ಅವಾಗ ನನ್ಗೆ ಹೇಳ್ಕೊಡ್ಬೇಕಾದ್ರೆ ಸಖತ್ ಇಷ್ಟ ಆಗೋದು. ನಾವು ವಾರಕ್ಕೆ ಒಂದ್ 2 ಸತಿ 3 ಸತಿ ಇದನ್ನೇ ಮಾಡ್ತಾ ಇದ್ವಿ, ತುಂಬಾನೇ ಚೆನ್ನಾಗಾಗೋದು. ಅಷ್ಟು ರುಚಿ ನೋಡ್ತಾ ಇರ್ಬೋದು. ನಾನು ಇವಾಗ ರೈಸ್ ಜೊತೆಗೆ ಹಾಕೊಂಡು ಸ್ವಲ್ಪ ಹಾಕೊಂಡ್ರು ಸಾಕೋಗುತ್ತೆ ರೈಸು, ಅಲ್ಲ ಸಾರಿ ಗೊಜ್ಜನ್ನ. ಹೇಗೆ ಬಂತು ಈ ರೆಸಿಪಿ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching.